ಆನೇಕಲ್ ತಾಲೂಕಿನ ಜಿಗಣಿಯಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮ ಘರ್ಜನೆ ಬೆಂಗಳೂರು ನಗರ ಜಿಲ್ಲಾ ಸಮಿತಿ ವತಿಯಿಂದ ಬುದ್ಧ ಜಯಂತಿ ಮತ್ತು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಜಯಂತಿ ಕಾರ್ಯಕ್ರಮವನ್ನು ಸೋಮವಾರ ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಸರ್ಕಾರಿ ಕಾಲೇಜಿನ ವಿದ್ಯಾರ್ಥಿಗಳಿಗೆ ಕಲಿಕಾ ಸಾಮಗ್ರಿಗಳನ್ನು ವಿತರಿಸಲಾಯಿತು. ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ತಿರುಪಾಳ್ಯ ಮುನಿರಾಜು ಮಾತನಾಡಿ, ಬುದ್ಧ ಮತ್ತು ಅಂಬೇಡ್ಕರ್ ಅವರ ಸಿದ್ಧಾಂತಗಳನ್ನು ಪ್ರತಿಯೊಬ್ಬರೂ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು. ಅವರ ಆದರ್ಶಗಳಿಂದಾಗಿ ಸ್ವಸ್ಥ ಸಮಾಜವನ್ನ ನಿರ್ಮಿಸಬಹುದಾಗಿದೆ. ಭಗವಾನ್ ಬುದ್ಧರು ಜ್ಞಾನದ ಪ್ರತೀಕವಾಗಿದ್ದು ಅವರ ಜ್ಞಾನದೀಪ ಪ್ರತಿಯೊಂದು ಕುಟುಂಬದಲ್ಲಿಯೂ ಹೊತ್ತುವಂತಾಗಬೇಕು. ಈ ನಿಟ್ಟಿನಲ್ಲಿ ಪ್ರತಿಯೊಂದು ಕುಟುಂಬಗಳಲ್ಲಿಯೂ ತಮ್ಮ ಮಕ್ಕಳಿಗೆ ಉತ್ತಮ ಮತ್ತು ಉನ್ನತವಾದ ಶಿಕ್ಷಣವನ್ನ ನೀಡಬೇಕೆಂದರು. ಕಾರ್ಯಕ್ರಮದಲ್ಲಿ ನಾಗಣ್ಣ ಕಲ್ಲದೇವನಹಳ್ಳಿ ರಾಜ್ಯ ಸಂಚಾಲಕರು ಯಾದಗಿರಿ, ರಾಜ್ಯ ಸಂಘಟನಾ ಸಂಚಾಲಕರಾದ ದ್ಯಾವಸಂದ್ರ ಎ ಮುನಿರಾಜು, ಜಿಲ್ಲಾ ಸಂಚಾಲಕರಾದ ತಿರುಪಾಳ್ಯ ಟಿಎಂ ಮುನಿರಾಜು, ದಲಿತ ಸಂಘಟನೆಗಳ ಮುಖಂಡರಾದ ಗುರು ಚೌಹಾಣ್, ಮುನಿನಾರಾಯಣ್, ಗೌತಮ್ ವೆಂಕಿ, ಕ್ರಾಂತಿ ಗೋವಿಂದ್, ನಾರಾಯಣಸ್ವಾಮಿ, ಆದೂರು ರಾಮಯ್ಯ, ಜಿಗಣಿ ಸುರೇಶ್ ಮತ್ತು ಸಂಘದ ಪದಾಧಿಕಾರಿಗಳಾದ ಇಸಾಕ್, ಮಾರತ್ಹಳ್ಳಿ ಮಂಜು, ಸುಕನ್ಯಾ, ಮುನಿಯಪ್ಪ, ಶಂಕರಪ್ಪ, ಭಾಗ್ಯಮ್ಮ, ಸಂಪಂಗಪ್ಪ, ಹಾರಗದ್ದೆ, ವಿ ರಾಮಯ್ಯ, ಡಿ ರಾಜು, ಸೋಮಶೇಖರ್ ಮತ್ತು ಸ್ಥಳೀಯ ಮುಖಂಡರಾದ ಪೊಲೀಸ್ ರಾಮಯ್ಯ, ಸಂಘದ ಕಾರ್ಯಕರ್ತರು ಭಾಗವಹಿಸಿದ್ದರು.
ಏನು ಈ ದಿನ 12/5/2025ರಂದು ಭಗವಾನ್ ಬುದ್ಧರ ಜಯಂತಿ ಕಾರ್ಯಕ್ರಮ. ಇದನ್ನು ಜಿಗಣಿ ಏನೊಂದು APC ಸರ್ಕಲ್ನ ವೀನ್ ಹೋಟ್ಲ್ನಲ್ಲಿ ಹಮ್ಮಿಕೊಂಡಿದ್ದೇವೆ ಸ್ನೇಹಿತರೆ. ನನ್ನ ಹೆಸರು TM Muniraj ಅಂತೇಳಿ, ಬೆಂಗಳೂರು ನಗರ ಜಿಲ್ಲಾ ಸಂಘಟನಾ ಸಂಚಾಲಕರು. ಹಾಗಾಗಿ ಇವತ್ತು ನಾವು ಈ ಕಾರ್ಯಕ್ರಮದ ಉದ್ದೇಶ ಏನಂದರೆ ಶಿಕ್ಷಣ, ಸಂಘಟನೆ, ಹೋರಾಟ ಪ್ರತಿಯೊಬ್ಬ ಮನುಷ್ಯನ ಮೂಲಭೂತ ಹಕ್ಕು. ಯಾಕಂದರೆ ಏನು ಈ ಒಂದು ಶೋಷಿತ ವರ್ಗ ಇದೆಯಲ್ಲ, ಈ ಶೋಷಿತ ವರ್ಗ ತುಳಿತಕ್ಕೆ ಒಳಗಾಗ್ತಾನೆ ಇದ್ದಾರೆ. ಹಾಗಾಗಿ ಈ ದೇಶಕ್ಕೆ ಮೊಟ್ಟ ಮೊದಲು ತಥಾಗತ ಗೌತಮ ಬುದ್ಧರು ಸಮಾನತೆಯನ್ನು ಕೊಟ್ಟಂಥವರು. ಆ ಒಂದು ಅಂಥ ಒಬ್ಬ ನಾಯಕನನ್ನು ನಾವು ನೆನೆಯಲೇಬೇಕು. ಹಾಗಾಗಿ ಅವರ ಒಂದು ಜಯಂತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಜೊತೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿನೂ ಸಹ ಒಟ್ಟಿಗೆ ಎರಡೂ ಕಾರ್ಯಕ್ರಮನ ಒಟ್ಟಿಗೆ ಹಮ್ಮಿಕೊಂಡಿದ್ದೀವಿ. ಕಾರಣ ಏನಂದರೆ ಬಾಬಾ ಸಾಹೇಬರು ಏನು ಈ ಒಂದು ತುಳಿತಕ್ಕೆ ಒಳಗಾದಂಥ ಮೂಲ ನಿವಾಸಿಗಳಾದಂಥ ನಮಗೆ ಸಾವಿರಾರು ವರ್ಷಗಳಿಂದ ಶೋಷಣೆಯನ್ನು ಅನುಭವಿಸ್ತಾನೆ ಇದ್ವಿ. ಹಾಗಾಗಿ ಕಾರಣ ಏನಂದರೆ ಇಲ್ಲಿ ಇರತಕ್ಕಂಥ ಆಡಳಿತ ವರ್ಗ ಅಥವಾ ರಾಜಕೀಯ ವರ್ಗ ಇವರು ನಮ್ಮನ್ನು ಈಗಲೂ ಸಹ ಹೀನಾಯ ಸ್ಥಿತಿಗೆ ತಳ್ತಾನೆ ಇದ್ದಾರೆ. ಹಾಗಾಗಿ ನಾವು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಸಾಹೇಬರು ಕೊಟ್ಟಂಥ ಸಂವಿಧಾನ ಸರಿಯಾಗಿ ಜಾರಿ ಆಗಿದ್ದಲ್ಲಿ ಇಲ್ಲಿ ಬಡತನ ಅನ್ನೋದು ಇರ್ತಾ ಇರಲಿಲ್ಲ, ಇಲ್ಲಿ ಜಾತಿ ಅನ್ನೋದು ಇರ್ತಾ ಇರಲಿಲ್ಲ. ಹಾಗಾಗಿ ಒಂದು ಸಮಾನತೆಯನ್ನು ಬೇಕು ಅಂದರೆ ಒಂದು ಸಮಾನವಾದ ಒಂದು ಹಕ್ಕುಗಳನ್ನು ನಾವು ಪಡಿಬೇಕಾದ್ರೆ ಹೋರಾಟನೇ ನಮಗೆ ಮುಖ್ಯ ಆಗಿದೆ. ಜೊತೆಗೆ ಈಗಲೂ ಸಹ ಈ ಒಂದು ಅಸ್ಪೃಶ್ಯತೆ ತಾಂಡವಾಡ್ತಾನೆ ಇದೆ. ಕೆಲವು ಭಾಗಗಳಲ್ಲಿ ಈಗಲೂ ಸಹ ದೇವಸ್ಥಾನಗಳಿಗೆ ಬಿಡ್ತಾ ಇಲ್ಲ. ಹಾಗಾಗಿ ನಮಗೆ ದೇವಸ್ಥಾನನೂ ಬೇಡ, ಆ ದೇವರು ಬೇಡ, ನಮಗೆ ಭಗವಾನ್ ಬುದ್ಧರೇ ನಮಗೆ ದೇವರು, ಬಾಬಾ ಸಾಹೇಬ್ ಅಂಬೇಡ್ಕರ್ ನಮಗೆ ವಿಶ್ವಜ್ಞಾನಿ. ಆ ಜ್ಞಾನವನ್ನು ಕೊಟ್ಟಂತಕ್ಕ ಮಹಾನಾಯಕರನ್ನು ನೆನೆಯೋದು ನಮ್ಮೆಲ್ಲರ ಒಂದು ಆದ್ಯ ಕರ್ತವ್ಯ ಆಗಿದೆ. ಹಾಗಾಗಿ ಈ ದಿನ ನಾವು ಈ ಒಂದು ಕಾರ್ಯಕ್ರಮನ ಮಾಡಿದ್ದು ಭಾಳಷ್ಟು ನನಗೆ ಸಂತೋಷವಾಗಿದೆ ಅಂತ ಹೇಳ್ತಾ, ಜೈ ಭೀಮ್, ಜೈ ಕರ್ನಾಟಕ.
ನಗರ ಜಿಲ್ಲಾ ಸಮಿತಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮಗರ್ಜನೆ ಇವತ್ತೊಂದು ಬುದ್ಧರ ಜಯಂತಿ ಕಾರ್ಯಕ್ರಮ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ ಕಾರ್ಯಕ್ರಮ ಇವತ್ತು ಆಯೋಜನೆ ಮಾಡಿ ಭಾಳ ಉತ್ತಮ ರೀತಿಯಲ್ಲಿ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಿದಂಥ ಜಿಲ್ಲಾ ಸಮಿತಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಹಾಗೆ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದಂಥ ಎಲ್ಲ ಆತ್ಮೀಯ ಸಂಘಟನೆಯ ಹೋರಾಟದ ಬಂಧುಗಳಿಗೂ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸೋದ್ರ ಮುಖಾಂತರ, ಸ್ನೇಹಿತರೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ವಿಚಾರಧಾರೆ ಏನಿದೆ, ಇದು ಭಗವಾನ್ ಬುದ್ಧರ ಆದರ್ಶ ಮತ್ತು ಅವರ ಒಂದು ತಾಳ್ಮೆ, ಅಹಿಂಸೆಯ ಹಾದಿಯಲ್ಲಿ ಬಂದಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಚಿಂತನೆಗಳು ಮತ್ತು ಆದರ್ಶಗಳು. ಈ ದೇಶದಲ್ಲಿ, ಭಾರತದಲ್ಲಿ ಅನೇಕ ಧರ್ಮ, ಜಾತಿ, ವರ್ಗಗಳು ಇದ್ದರೂ ಕೂಡ ಇವತ್ತು ಏನು ಅಸ್ಪೃಶ್ಯತೆ, ಅಧರ್ಮ ನೀತಿಗಳು ತಾಂಡವವಾಡ್ತಾ ಇದೆ. ಆದರೆ ಒಂದು ಸಂದೇಶ ಏನಪ್ಪ ಅಂತೇಳಿದ್ರೆ, ಬುದ್ಧರ ಹುಟ್ಟಿದಂಥ ನಾಡಲ್ಲಿ ಇವತ್ತು ಶಾಂತಿ ಪಾಲನೆ ಆಗಬೇಕು, ಪ್ರತಿಯೊಬ್ಬರೂ ಕೂಡ ಸಮಾನರು ಅಂತಕ್ಕಂಥ ದೃಷ್ಟಿಕೋನ ಇದ್ದರೆ ಮಾತ್ರ ಎಲ್ಲರೂ ಕೂಡ ನೆಮ್ಮದಿಯಿಂದ ಜೀವನ ಮಾಡೋದಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ ಭಾರತದಲ್ಲಿ ಬುದ್ಧನ ಸಿದ್ಧಾಂತ ಆದರ್ಶಗಳನ್ನು ಮೈಗೂಡಿಸ್ಕೊಳ್ಬೇಕು ಅಂತಕ್ಕಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೀನಿ. ಯಾಕೆಂದರೆ ಅನೇಕ ದೇಶಗಳಲ್ಲಿ ಇವತ್ತು ಅಶಾಂತಿಯನ್ನು ತುಂಬಿದೆ. ಇದೆಲ್ಲ ಕೂಡ ಹೋಗಲಾಡಿಸ್ಬೇಕಾದ್ರೆ ಅಹಿಂಸಾ ಮಾರ್ಗ ಮತ್ತು ಧರ್ಮ ಎಲ್ಲರಿಗೂ ಕೂಡ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಸ್ಥಾನಮಾನವನ್ನು ಕಲ್ಪಿಸ್ಕೊಟ್ಟಿದೆ. ಆದರೆ ಅದನ್ನು ಮರೆತು ಇವತ್ತು ಅನೇಕ ಧರ್ಮಗಳ, ಜಾತಿ ಜಾತಿಗಳ ಒಂದು ವಿಷ ಕೋಮುವಾದ ಸೃಷ್ಟಿ ಮಾಡಿರ್ತಕ್ಕಂಥ ಭಾರತದಲ್ಲಿ ಬುದ್ಧನ ಮಾರ್ಗದರ್ಶನ, ಪಂಚಶೀಲ ತತ್ವಗಳು ಆದರ್ಶವಾಗಬೇಕಾಗಿದೆ. ಆ ಬುದ್ಧನ ಆದರ್ಶಗಳನ್ನು ನಾವು ಎಲ್ಲರೂ ಕೂಡ ಮೈಗೂಡಿಸ್ಕೊಳ್ಬೇಕಾಗಿದೆ. ಹಾಗಾಗಿ ನಾವೆಲ್ಲರೂ ಕೂಡ ಶಾಂತಿಯ ಸಂದೇಶ ಏನಪ್ಪ, ಬುದ್ಧರ ಪಾಲನೆ ಮಾಡಲೇಬೇಕಾಗ್ತದೆ. ಇವತ್ತು ವಿದ್ಯೆಗೆ ಮಹತ್ವವನ್ನು ಕೊಡಬೇಕಾಗ್ತದೆ, ವಿಚಾರಗಳಿಗೆ ಮಹತ್ವವನ್ನು ಕೊಡಬೇಕಾಗ್ತದೆ. ಎಲ್ಲರೂ ಜಾತಿ ಧರ್ಮಗಳನ್ನು ಬಿಟ್ಟು ಭಾರತವನ್ನು ಕಟ್ಟುವಂಥ ಕೆಲಸ ಮಾಡಬೇಕಾಗ್ತದೆ. ಹಾಗಾಗಿ ಜಾತಿ ಬಿಟ್ಟು ದೇಶ ಕಟ್ಟು ಅಂತಕ್ಕಂಥ ಒಂದು ಸಂದೇಶನ ಕೊಡೋದ್ರ ಮುಖಾಂತರ ಇವತ್ತು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದಂಥ ಎಲ್ರಿಗೂ ಕೂಡ ಅಭಿನಂದನೆ ಸಲ್ಲಿಸೋದ್ರ ಮುಖಾಂತರ
ವಿದ್ಯೆ ಬೇಡ, ಬುದ್ಧ ಬೇಕಂತ ಹೇಳ್ಬಿಡು ಸಾಕು.
ಯಾರಿಗೆ ಇವತ್ತು ಒಂದು ಜವಾಬ್ದಾರಿಯನ್ನು ನಮ್ಮ ಸಂಘಟನೆಯಿಂದ ಕೊಟ್ಟಿದೆ ಅವರೆಲ್ಲರೂ ಕೂಡ ಪ್ರಾಮಾಣಿಕವಾಗಿ ಸಂಘಟನೆ ಕಾರ್ಯಕ್ರಮದಲ್ಲಿ ತೊಡಗಿಸ್ಕೊಂಡು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮಗರ್ಜನೆ ಒಂದು ಪ್ರಾಮಾಣಿಕವಾದ ಸಂಘಟನೆ ಇದೆ, ಒಂದು ಪ್ರಾಮಾಣಿಕವಾದ ಹೋರಾಟಗಳನ್ನು ಕೈಗೆತ್ತಿಕೊಳ್ತಾ ಇದೆ, ಒಂದು ನ್ಯಾಯಬದ್ಧವಾದ ಒಂದು ಸಂಘಟನೆ ಆಗಿದೆ. ಹಾಗಾಗಿ ಎಲ್ಲರೂ ಕೂಡ ನ್ಯಾಯಬದ್ಧವಾದ ಒಂದು ಹೋರಾಟಕ್ಕೆ ನಮ್ಮೆಲ್ಲರ ಜೊತೆ ಸಹಕಾರ ಮಾಡಬೇಕು ಅಂತಕ್ಕಂಥ ಕೇಳ್ಕೊಳ್ತಾ ನಿಮಗೆ ಜವಾಬ್ದಾರಿ ಹೆಚ್ಚಿಗೆ ಕೊಟ್ಟಿದ್ದೀವಿ. ಇನ್ನು ಮುಂದಿನ ದಿನಗಳಲ್ಲಿ ಏನು ಹೋರಾಟದ ಮುಖಾಂತರ ಪ್ರಾಮಾಣಿಕ ಪ್ರಯತ್ನ ಮಾಡಿ ಸಂಘಟನೆ ಒಂದು ಗಟ್ಟಿಗೊಳಿಸುವಂಥ ಕಾರ್ಯಕ್ರಮ ಮಾಡೋಣ. ನಮಗೆಲ್ಲರೂ ಕೂಡ ವಿದ್ಯೆಯ ಜೊತೆಗೆ ಬುದ್ಧನ ಆದರ್ಶಗಳನ್ನು ಪಾಲನೆ ಮಾಡೋಣ ಅಂತಕ್ಕಂಥ ಒಂದು ವಿಚಾರವನ್ನು ಹೇಳ್ತಾ ಬಾಬಾ ಸಾಹೇಬರ ಒಂದು ವಿಚಾರಗಳನ್ನು ಮೈಗೂಡಿಸೋದ್ರ ಮುಖಾಂತರ ಅವರ ಸಿದ್ಧಾಂತಗಳನ್ನು ಪಾಲನೆ ಮಾಡೋದ್ರ ಮುಖಾಂತರ ನಾವು ದೊಡ್ಡ ಮಟ್ಟದ ಒಂದು ಆದರ್ಶವನ್ನು ಜಗತ್ತಿಗೆ ನಮ್ಮ ದೇಶಕ್ಕೆ ಕೊಡೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ,
ಬೆಂಗಳೂರು ರಾಜ್ಯದ ಜಿಲ್ಲೆಯ ನಗರ ಮತ್ತು ಬೆಂಗಳೂರು ನಗರ ಜಿಲ್ಲೆಯ ಏನು ಆಯೋಜನೆ ಮಾಡಿರ್ತಕ್ಕಂಥ ಭಗವಾನ್ ಬುದ್ಧರ 2587ನೇ ಜಯಂತ್ಯೋತ್ಸವ ಅಂಗವಾಗಿ ಹಾಗೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜಯಂತಿ ಉತ್ಸವ ಅಂಗವಾಗಿ ಇವತ್ತು ಇಲ್ಲಿ ನಾವು ಬೆಂಗಳೂರಿನಲ್ಲಿ ಒಂದು ಅದ್ಭುತವಾದಂಥ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮದಲ್ಲಿ ಹಲವಾರು ರೀತಿಯ ವಿವಿಧ ಸಂಘಟನೆಯ ಎಲ್ಲ ಮುಖಂಡರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಮತ್ತು ಈ ಕಾರ್ಯಕ್ರಮದ ಉದ್ದೇಶ ಭಗವಾನ್ ಬುದ್ಧರ ಏನು ಒಂದು ಇದಿತ್ತು, ಭಗವಾನ್ ಬುದ್ಧರ ಒಂದು ಮೂಢನಂಬಿಕೆ ಮೌಢ್ಯತೆಯನ್ನು ವಿರೋಧಿಸಿ ನಾವು ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಕೂಡ ಒಂದು ವೇದಿಕೆಯನ್ನು ಹಂಚ್ಕೊಂಡು ಮಾತನಾಡಿದ್ದೇವೆ. ಹಾಗೆ ಕೂಡ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರವಾಗಿ ಶಿಕ್ಷಣ ಸಂಘಟನೆ ಹೋರಾಟ ಅಂತಕ್ಕಂಥ ಮಾತನ್ನು ನಾವು ಈ ಸಂದರ್ಭದಲ್ಲಿ ಹೇಳಿದ್ದೇವೆ. ಶಿಕ್ಷಣಕ್ಕೆ ಅತಿ ಹೆಚ್ಚಿನ ಮಹತ್ವವನ್ನು ನೀಡಬೇಕು. ನಮ್ಮ ಮಕ್ಕಳು ಎಲ್ಲರೂ IAS IPS ಆಗಬೇಕಂತಕ್ಕಂಥ ಗುರಿಯನ್ನು ಇವತ್ತು ನಮ್ಮ ತಂದೆ ತಾಯಿಗಳಿಗೆ ಕಿವಿ ಮುಟ್ಟಿಸುವಂಥ ಮಾತನ್ನು ನಾವು ಕೂಡ ಈ ಸಂದರ್ಭದಲ್ಲಿ ಹೇಳಿದ್ದೇವೆ.